ಅಣ್ಣ, ಫಸ್ಟ್ ರೌಂಡ್ ಹತ್ತಿ ಮದ್ದು ಏನು ಹೊಡಿದ್ರಣ್ಣ ನೀವು?
ಫಸ್ಟ್ ರೌಂಡು ROYSTON CHESMA ಜ್ಯೋತಿರ್ ಕಂಪನಿ ಮದ್ದು ಹೊಡೆದಿವಿ ಅಣ್ಣ.
ಈ ಮದ್ದು ಹೊಡ್ಲಿಕ್ಕೆ ಮುಂಚೆ ಹೊಲ ಏನಾಯ್ತಣ್ಣ?
ಈ ಮದ್ದು ಹೊಡಿ ಹೊಡೆಕಿನ ಮುಂಚೆ ಮುದುರಿತ್ತು, ದ್ವಾಮೆ ಇತ್ತು, ಆ, ಜಿಗಿ ಇತ್ತು, ಮೂರಿತ್ತು.
ಹ್ಞೂ, ಈ ಮೂರಿತ್ತಾ?
ಹ್ಞೂ.
ಈ ಮದ್ದು ಹೊಡೆದ್ಮೇಲೆ ಏನೇನು ಕೆಲಸ ಮಾಡತ್ತೆ?
ಈ ಮದ್ದು ಹೊಡೆದ ಮೇಲೆ ಮುದುರು ಹೋಯ್ತು, ದ್ವಾಮೆ ಹೋಯ್ತು, ಹ್ಞೂ ಜಿ ಜಿಗಿ ಹೋಯ್ತು, ಗೇಣು ಗೇಣು ಚಿಗುರು ಬಂದೈತೆ, ಗಿಡ ಪುದುರು ಬಂದೈತೆ.
ಈ ಮದ್ದು ಎಲ್ಲಿ ತೊಗೊಂಡು ಬಂದಿರಿ?
ಈ ಮದ್ದು ಮೋಹನ್ ಟ್ರೇಡರ್ಸ್ನಾಗ ಆದೋನಿ ಮೋಹನ್ ಟ್ರೇಡರ್ಸ್ ತಗೊಂಬಂದೀವಿ.
ಆದೋನಿ ಮೋಹನ್ ಟ್ರೇಡರ್ಸಾಗ. ಅಣ್ಣ, ನಿಮ್ಮ ಮನೆ ಪಕ್ಕೆ ಲಾಲು ಹೊಲ ಪಕ್ಕೆ ಲಾಲು ಫಸ್ಟ್ ರೌಂಡ್ನೇ ಮದ್ದು ಹೊಡಿತಾರಲ್ಲ, ಅವ್ರ ಖರ್ಚು ಏಟಾಗತ್ತಣ್ಣ?
ಅವ್ರ ಖರ್ಚು ಎಂಟುನೂರು ಹೇಳ್ತಾರ, ಒಬ್ಬೊಬ್ರು ಏಳ್ನೂರು ಹೇಳ್ತಾರ.
ಹಾಂ, ಹೇಳ್ತಾರಾ? ನಿಮಗೆ ಅಂತ ಐನೂರ ಅರವತ್ತು ರೂಪಾಯಿ ಮದ್ದು ಹೊಡೆದಿರಿ,
ಐನೂರೈವತ್ತು ಹೊಡೆದದಕ್ಕೆ ಸಂತೋಷ, ಐನೂರೈವತ್ತು ರೂಪಾಯಿ ಹೊಡೆದೀವಿ ನಾವು.
ಸಂತೋಷನಾ?
ಜ್ಯೋತಿರ್ ಕಂಪನಿಯವರು ನಿಮಗೆ ಕೊಡ್ತಾ ಇದ್ದಾರೆ ಹತ್ತಿ ಬೆಳೆಯಲ್ಲಿ ಮೊದಲನೇ ಸ್ಪ್ರೇ ಕೇವಲ ಐದುನೂರ ಐವತ್ತು ರೂಪಾಯಿಗಳಿಗೆ.
Mohan Agri Mallಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ ಎರಡು ಮೂರು ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.